ನಮಸ್ಕಾರ, ಬರ್ರಿ. ಇದು ನೋಡ್ರಿ, ಕಾರ್ಚಿಕಾಯಿ ಅಂತ ನಾವು ಕರಿತೀವಿ. ನೀವು ಆಂಗ್ಲ ಭಾಷೆ ಒಳಗೆ ಇದಕ್ಕೆ small bitter guard ಅಂತಲೇ ಹೇಳ್ಬೋದು. ಇದು ಅಂದ್ರೆ ಸಣ್ಣ ಹಾಗಲಕಾಯಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಬೇಕು. ಅವನ್ನೆಲ್ಲ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಈ ಕಾರ್ಚಿಕಾಯಿನ ಆಚೆ ಕಡೆ ಈ ಕಡೆ ತುಂಬ ತೆಗೆದು ಸ್ವಚ್ಛಂಗೆ ತೊಳ್ಕೊಬೇಕು ನೀರಾಗ. ತೊಳ್ಕೊಂಡ ನಂತರ ನಾವೇನು ಮಾಡಬೇಕು, ಇವನ್ನ ಚಂದಂಗೆ ಹುರ್ಕೋಬೇಕ್ರಿ. ಇದ್ರೊಳಗೆ ಬೀಜ ಇರ್ತಾವೆ, ಭಾರಿ ಇರ್ತಾವೆ. ಅವು ಬಾಯಾಗ ಹಿಂಗೆ ತಿಂದ್ಗುಳೆ ಕಟುಮ್ ಕುಟುಮ್ ಅಂತಿರ್ತಾವೆ. ಅವನ್ನ ಚಂದಂಗೆ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ ಕಾರ್ಚಿಕಾಯಿ. ಈ ಪಲ್ಯನ ತಿನ್ನೋದ್ರಿಂದ ನಮಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದಿರ್ತೈತಿ. ಅಷ್ಟೇನು ಕಹಿ ಇರಂಗಿಲ್ಲ ರೀ ಇವು, ಸ್ವಲ್ಪ ಇರ್ತೈತಿ. ಬಲ್ತಿದ್ರೆ ಇನ್ನೂ ಚಲೋ ಇರ್ತಾವೆ ಇವು. ಎಳಿವಿದ್ರೆ ಆ ಬೀಜ ಅದರದ್ದು ರುಚಿ ಬರಂಗಿಲ್ಲ. ಇವು ತುಟ್ಟಿರ್ತಾವೆ. ತುಟ್ಟಿ ಅಂದ್ರೂ ಒಂದು ಅರವತ್ತು ರೂಪಾಯಿಗೆ ಪಾವು ಕೆ ಜಿ ನೋಡಿರಿ ಅಷ್ಟೇ. ಶ್ರಾವಣದೊಳಗೆ ಜಾಸ್ತಿ ಇರ್ತಾವೆ ರೀ. ಇದಕ್ಕೆ ಅಂಥೇಳಿ ಏನೋ ಒಂದು ಕರಳು ಉಪವಾಸ ಇರ್ತೈತಿ ನಮ್ಮ ದೇಹದಾಗಿಂದ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಈ ಕಾರ್ಚಿಕಾಯಿ ಅಂದ್ರೆ ಭಾಳ ಇಷ್ಟ ನಮಗೆ. ಈ ಪಲ್ಯ ಮಾಡಿ ರೊಟ್ಯಾಗ ತಿನ್ನೋದ್ರಿಂದ ಆಹಾ ಮಸ್ತ್ ಇರ್ತೈತೆ ನೋಡಿರಿ. ಉಳ್ಳಾಗಡ್ಡಿ, ಟೊಮೆಟೊ, ಶುಂಠಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಸಣ್ಣಗೆ ಹೆಚ್ಚಿಟ್ಕೊಂಡು ಏನು ಮಾಡಬೇಕು, ಆ ಕಾರ್ಚಿಕಾಯಿ ಹುರಿದ ಮೇಲೆ ಒಗ್ಗರ್ಣೆ ಹಾಕ್ಕೋಬೇಕು ನೋಡಿರಿ. ಒಗ್ಗರ್ಣೆಗೆ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸ್ವೆ ಹಾಕ್ಕೋಬೇಕು. ಆ ಸಾಸ್ವೆ ಸಿಡಿದ ಮೇಲೆ ಜೀರಿಗೆ, ಜೀರಿಗೆ ನಂತರ ಕರಿಬೇವು ಹಾಕಿರಿ. ಆ ನಂತರ ಉಳ್ಳಾಗಡ್ಡಿ ಹಾಕಿರಿ. ಅದೆಲ್ಲ ಹಾಕಿದ ನಂತರ ಕೈ ಆಡಿಸ್ಬೇಕು. ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಹುರಿಬೇಕು. ಹುರಿದ ಮೇಲೆ ಏನು ಮಾಡಿರಿ, ಅರ್ಶಿಣ ಪುಡಿ ಹಾಕಿರಿ, ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಧನಿಯಾ ಪುಡಿ, ಆ ನಂತರ ಅಚ್ಚ ಖಾರದ ಪುಡಿ ಹಾಕಿರಿ. ನಿಮಗೆ ಖಾರ ಜಾಸ್ತಿ ಬೇಕಪ್ಪ ಅಂತಂದ್ರೆ ಮಸಾಲೆ ಖಾರನೂ ಹಾಕ್ಬೋದು ನೀವು ಇದಕ್ಕೆ. ಮತ್ತು ನೀವು ಇದಕ್ಕೆ ಕರಿ ಎಳ್ಳಿನ ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನೂ ಹಾಕ್ಬೋದು. ಇಲ್ಲ ನೀವು ಶೇಂಗಾ ಹುರಿದು ಪುಡಿ ಮಾಡಿನೂ ಹಾಕ್ಬೋದು. ಇದಕ್ಕೆ ಹುಣಸೆ ಹಣ್ಣು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಬೇಕಂದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕ್ಬೋದು. ಟೊಮೆಟೊ ಹಾಕಿದ್ರಿಂದ ನಾವು ಹುಣಸೆ ಹಣ್ಣು ಹಾಕಿಲ್ಲ. ಎಲ್ಲ ಒಗ್ಗರಣೆ ಆದ ನಂತರ ಸ್ವಲ್ಪ ಕುದ್ದ ಮೇಲೆ ಏನು ಮಾಡಿರಿ, ಆ ಕಾರ್ಚಿಕಾಯಿ ಒಗ್ಗರಣೆ ಒಳಗೆ ಹಾಕಿ ಸರಿಯಾಗಿ ಕೈ ಆಡಿಸ್ಬೇಕು ನೋಡಿರಿ. ಕೈ ಆಡ್ಸಿದ ಮ್ಯಾಲೆ ಒಂದು ಕುದಿ ಕುದೀತಂದ್ರೆ ಕಾರ್ಚಿಕಾಯಿ ಪಲ್ಯ ರೆಡಿ ನೋಡಿರಿ. ಆಹಾ, ನೋಡೋಕೆ ಎಷ್ಟು ಚಂದ ಕಾಣಿಸ್ತೈತಲ್ರಿ. ಇನ್ನು ರೊಟ್ಯಾಗ ಹಚ್ಕೊಂಡು ತಿನ್ನಕತ್ರ ಅಂಕ್ರು ಭಾರಿ ಭಾರಿ ರುಚಿ ಇರ್ತೈತೆ ರೀ ಇದು. ಬಹುಶಃ ಈಗಿನ ಹುಡುಗರು ಇದ್ರ ಹೆಸರು ಕೇಳಿರಂಗಿಲ್ಲ. ಮಾಡಿಕೊಡ್ರಿ ಒಂದು ಸಲ, ರುಚಿ ಭಾರಿ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಕಾರ್ಚಿಕಾಯಿ ಪಲ್ಯ ಇದು. ಮಸ್ತ್ ಇರ್ತೈತಿ, ಮಾಡಿ ನೋಡಿರಿ. ಧನ್ಯವಾದಗಳು.